ಸರಸಕ್ಕೆ ಬಾರೇ ಸರಳ ಆ ಅನ್ಕೊಂಡೆ ನಾನು, ಎಲ್ಲೋ ಇದೆ ಇದು ನೀನು.
ಅವ್ರಿಗೆ ಮಾತ್ರ ಬರಕ್ ಸಾಧ್ಯ ಇದು ಅಂತ. ನಿಮಗೆ ಈ ಸಂಗೀತದ ಯಾನ ಶುರುವಾಗಿದ್ದು ಯಾವಾಗ?
ಇಲ್ಲ, ನಮ್ಮ ಮಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗ್ಬೇಕು ಅಂದರೆ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ ನಮ್ಮ ಕನಸುಗಳು ಮಕ್ಕಳ ಮೇಲೆ ಇರ್ತಾರೆ. ಒಂದು ಮಕ್ಕಳಿಗೆ ಏನು ಅನ್ನೋದು ಅದು ನೋಡೋದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಎಲ್ರಿಗೂ Abhimann Roy music director ಅನ್ನೋದಷ್ಟೇ ಗೊತ್ತು, ಆದರೆ ಅದರಿಂದ ಆಚೆ ಒಂದಷ್ಟು ನಿಮ್ಮ ಜರ್ನಿ ಇದೆಯಲ್ಲ, ಆ ಏರಿಳಿತಗಳು, ಆ ಲೈಫು, ಅದ್ರ ಬಗ್ಗೆ ಮಾತಾಡ್ತೋಗೋಣ. ಕೊನೆಗೆ ಈಗ ಏನಾಗ್ತಿದೆ ಅನ್ನೋದ್ರು ಕೂಡ ಮಾಡೋಣ. ನಿಮ್ಮ ಊರು, ಹುಟ್ಟು, ಓದು, ಶಿಕ್ಷಣ ಇತ್ಯಾದಿ ಅಲ್ಲಿಂದ ಶುರು ಮಾಡೋಣ ಸರ್.
ಶೂರ್.
ಹೇಳಿ ಸರ್. ಹಾಗೆ ನೋಡಿದ್ರೆ ಕೋಲಾರದ ಗಣಿನವ್ರು ನೀವು, ಅಲ್ಲಿಂದ ಶುರು ಮಾಡಿ.
ನಮ್ಮೂರು ಸಂಪಂಗೆರೆ ಅಂತ, Malur taluk, Kolar district.
ಹ್ಞೂ sir. ಹ್ಞೂ ಹ್ಞೂ
So ನಮ್ಮ ಅದೇ Kolar gold fields, K G F.
K G F gold. ಹ್ಞೂ
Most probably ಅದು ಸಿನಿಮಾ ಬಂದಮೇಲೆ ಜಾಸ್ತಿ ಪಾಪ್ಯುಲರ್ ಆಯಿತು ಅನ್ಸುತ್ತೆ ಕೆ ಜಿ ಎಫ್ ಅನ್ನೋಂಥ ಪದ ಅಲ್ವಾ.
ಆಯಿತು, ಹೌದು ಹೌದು, ಹಾಂ ಹೌದು.
ಸೊ ಅದೇ ನನ್ನ ಬಾಲ್ಯ ಎಲ್ಲ ನಮ್ಮೂರು ಹುಟ್ಟೂರು ಸಂಪಂಗೆರೆ, ಮಿಡ್ಲ್ ಸ್ಕೂಲು ಅಂದರೆ ಪ್ರೈಮರಿ ಸ್ಕೂಲು. ನೆಕ್ಸ್ಟ್ ಬಂದು ಹೈಸ್ಕೂಲ್ ಬಂದು ಮಾಲೂರು, ಮತ್ತು ಅಲ್ಲ ಮಿಡ್ಲ್ ಸ್ಕೂಲ್ ಪ್ರೈಮರಿ ಸ್ಕೂಲ್ ನಮ್ಮೂರು, middle school Malur, high school ಬಂದು ಕಲ್ಕುಂಟೆ ಅಗ್ರಹಾರ ಅಂತ, ಅದು ಬೆಂಗಳೂರು ರೂರಲ್ಗೆ ಬಂದ್ಬಿಡುತ್ತೆ.
ಹ್ಞೂ
ಮತ್ತೆ ಅದಾದಮೇಲೆ ಮತ್ತೆ ಕಾಲೇಜ್ ಅಗೇನ್ ಮಾಲೂರು, ಮತ್ತು ಮಾಲೂರು ಡಿಸ್ಕಂಟಿನ್ಯೂ ಮಾಡಿ ಮತ್ತೆ Vijaya college south end.
ಹ್ಞೂ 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 ಹ್ಞೂ
So education ಆ ಥರ ಬಂತು.
ಹ್ಞೂ
P U C second year complete ಮಾಡಿಲ್ಲ.
ಓಕೆ. ಕಾಲೇಜು ದಿನಗಳಿಗಿಂತ ಮೊದಲು ನಿಮಗೆ ಈ ಸಂಗೀತದ ಉತ್ಸಾಹ ಜಾಸ್ತಿ ಇತ್ತು. ಸೊ ಆರಂಭದ ದಿನಗಳಲ್ಲಿ ತುಂಬಾನೇ ಆಸಕ್ತಿ ವಹಿಸ್ಕೊಂಡು ಈ ಫೀಲ್ಡಿಗೆ ಬಂದಿದ್ರಿ ಅಂತ ಪದೇ ಪದೇ ಹೇಳ್ತಾ ಇದ್ರಿ. ಸೊ ನಿಮಗೆ ಈ ಸಂಗೀತದ ಯಾನ ಶುರುವಾಗಿದ್ದು ಯಾವಾಗ?
ಇಲ್ಲ, ಚಿಕ್ಕ ವಯಸ್ಸಿಂದಲೇ ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಅಂದರೆ ನಮ್ಮ ಫ್ಯಾಮ್ಲಿನೇ ಸ್ವಲ್ಪ ಸಂಗೀತದ ವಾತಾವರಣ ಇದ್ದಿದ್ದರಿಂದ ಅದು ಹಂಗೆ ನನಗೆ ಸ್ವಲ್ಪ ಜೆನೆಟಿಕ್ಸಲ್ಲೇ ಇದೆ ನನಗೆ ಬಂದು.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಸ್ವಲ್ಪ ಜಾಸ್ತಿ ಅಂದರೆ ನನಗದು ಅಂದರೆ ಮನಸ್ಸೊಳಗೆ ಮೈ ಕನಸೊಳಗೆ ಎಲ್ಲ ಅದೇ ಇದ್ಬಿಟ್ಟಿತ್ತು ಅನ್ಸುತ್ತೆ.
ಹ್ಮ್ ಹ್ಮ್
ಅಂದರೆ ನನ್ನ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಮಗು ಆವಾಗಿಂದ ನಾನು ಭಜನ್ಸಲ್ಲೆಲ್ಲ ನಮ್ಮ ತಂದೆ ಜೊತೆ ರಾಮ ಮಂದಿರದಲ್ಲಿ ಹಾಡುಗಳೆಲ್ಲ ಹಾಡ್ತಾ ಇದ್ದಿದ್ದು.
ಹ್ಮ್ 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 ಹ್ಮ್
ಸೊ ಅದನ್ನೆಲ್ಲ ನೋಡಿ ಕೆಲವರೆಲ್ಲ ಟಿಪ್ಸ್ ನಾಲ್ಕು ಕಣಿ ಐವತ್ತು ಪೈಸೆ ಕೊಡೋರು, ಚಿಕ್ಕ ಹುಡುಗ ಹಾಡ್ತಾನೆ ಅಂತ ಆವಾಗ.
ಆ ಕಾಲಕ್ಕೆ. ಹ್ಮ್ ಹ್ಮ್ ಹ್ಮ್
ಇದು ಸಡನ್ ಆಗಿ ಸರಸಕ್ಕೆ ಬಾರೆ ಸರಳ ಸಾಂಗ್ ಬಂದಾಗ ಹಂಸಲೇಖ ಸರ್ನನ್ನ ಕರೆದ್ರು.
ಹ್ಮ್
ಅಂದರೆ ಮಾತಾಡ್ಸ್ಬೇಕು, ಫೋನ್ ಮಾಡ್ಕೊಡಿ ಅಂತ ನಮ್ಮ ರಾಮಾನುಜಂ ಸಿಂಗರ್ಗೆ ಹೇಳಿದಾಗ ಅವ್ರು ಕಾಲ್ ಮಾಡಿದ್ರು ನನಗೆ, ಹಿಂಗೆ ಹೇಳಿದ್ರು ಅಂತ.
ಹ್ಮ್
ಬೇಡ ಇರಿ, ನಾನೇ ಬರ್ತೀನಿ, ನಾನೇ ಹೋದೆ.
ಹ್ಮ್
ಆಮೇಲೆ ಗೆಳೆಯ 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 ಅಂತ ಕರಿತಿದ್ರು ಸಾರು.
ಹೌದು ಹ್ಮ್
ಅದು ಹಾಡು ನಾನು ಮಾಡಬೇಕಾಗಿರೋದು, ನೀನು ಹೆಂಗೆ ಮಾಡಿದೆ ಅಂತ ಕೇಳಿದ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದೆ, ಸರ್ ನಾನು ಡ್ರಾಮಾಗಳಲ್ಲಿ ಅದು ಇದೇನೇ ಕೇಳಿದ್ರೆ ಆ ಟೈಮಲ್ಲಿ ನನಗೆ ಮಿಡ್ಲ್ ಸ್ಕೂಲಲ್ಲಿ ಆಲ್ಮೋಸ್ಟ್ ನಾನೊಂದು ಫಿಫ್ತು ಸಿಕ್ಸ್ತ್ ಇರೋವಾಗ, ಈ ವಿಷಯ ಎಲ್ಲೂ ಹೇಳಿಲ್ಲ, ಡ್ರಾಮಾಗಳಲ್ಲೂ ನಾನು ಪಾತ್ರ ಮಾಡೋಕ್ಕೆಲ್ಲ ಹೋಗ್ತಾ ಇದ್ದೆ.
ಹ್ಮ್ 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 ಓಹೋ ಹ್ಮ್ ಹ್ಮ್
ಹಾಡುಗಳದ್ರಲ್ಲಿ ಹಾಡೋದು ಇದ್ದೇ ಇರುತ್ತಲ್ವಾ. ಸೊ ನಾನು ಫಸ್ಟು ಸಂಗೀತ ಅಂತ ಕಲ್ತಿದ್ದ ಹಾಡೇ, ಸಂಗೀತ ಕಲಿಯೋಕ್ಕೆ ಮುಂಚೆ ಕಲ್ತಿದ್ದ ಹಾಡೇ ಡ್ರಾಮಾಗಳಲ್ಲಿ ಫಸ್ಟ್ ಒಂದು ಪ್ರೇಯರ್ ಬರುತ್ತೆ, ನಮೋ ನಮೋ ನಟರಾಜ ಅಂತ.
ಹ್ಮ್
ಆ ಹಾಡನ್ನೇ ನಾನು ಕಲ್ತಿದ್ದು ನುಡ್ಸೋದು ಹಾರ್ಮೋನಿಯಮಲ್ಲಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಅವರು ಆ ಸಾಂಗು ಸರಸಕ್ಕೆ ಬಾರೇ ಸರಳ, ಆ ಸಾಂಗು ಒಂಥರ ಸೆಮಿ ಕ್ಲಾಸಿಕಲ್ಲು, ಅದು ತುಂಬ ಆ ಕಡೆಗೂ ಅಂದರೆ ತುಂಬ ಸಿಕ್ಕಾಪಟ್ಟೆ ಹೈ ಲೆವೆಲ್ ಮ್ಯೂಸಿಕ್ಕು ಇಲ್ಲ, ಲೋ ಲೆವೆಲ್ ಮಾಡ್ರೇಟ್ ಆಗಿದೆ ಬಂದು, ಬಟ್ ಮ್ಯೂಸಿಕಲ್ ಆಗಿದೆ. ಅದೇ ಹಿಂಗೆ ಅದು ಲಿರಿಕ್ಸು ಅದೆಲ್ಲ ನಾನು ನಾನು ಮಾಡೋಂಥ ಹಾಡು ನಿನಗೆ ಹೆಂಗೆ ಅಂತ.
ಹ್ಮ್ ಹ್ಮ್
ಆಮೇಲೆ ಹೇಳಿದೆ, ಸರ್ ನಾನು ಡ್ರಾಮಾಗಳಲ್ಲಿ ನುಡಿಸ್ತಾ ಇದ್ದೆ ಸರ್ ಅಂದೆ. ಆ ಅಂದ್ಕೊಂಡೆ ನಾನು ಎಲ್ಲೋ ಇದೆ ಇದು ಏನು ಅಂದರೆ ಅದು ಸ್ವಲ್ಪ ದೇಸಿ ಟಚ್ ಎಲ್ಲ ಬೇಕಲ್ವಾ.
ಅವ್ರಿಗೆ ಮಾತ್ರ ಬರಕ್ ಸಾಧ್ಯ ಇದು ಅಂತ. ಹ್ಮ್ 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 ಹ್ಮ್
ಸೊ ಅದು ನೀವು ಕೇಳಿದಕ್ಕೆ ಚೈಲ್ಡ್ಹುಡ್ ಅಂತ ಅನ್ನೋದಕ್ಕೆ, ಆ ಚೈಲ್ಡ್ಹುಡ್ಡಲ್ಲಿ ನನಗೆ ಡ್ರಾಮಾದು ಟಚ್ ಇದ್ದಿದ್ರಿಂದ, ಯಾಕಂದರೆ ಇವಾಗಿನ ಜನ್ರೇಷನ್ ಅವರು ಆ ಥರ ಅಷ್ಟೊಂದು ಸೊಫಿಸ್ಟಿಕೇಟೆಡ್ ಆಗಿ ಮಾಡೋಕ್ಕೆ ಸ್ವಲ್ಪ ಅಂದರೆ ಥಾಟ್ಸ್ ಬರದೇ ಇರೋದು, ಮಾಡೋಕ್ಕಾಗಲ್ಲ ಅಂತಿಲ್ಲ.
ಕರೆಕ್ಟ್,
ಸಂಗೀತದಲ್ಲಿ ಎಲ್ಲರೂ ಕೂಡ ಪರಿಣಿತಿ ಪನ್ ಹೊಂದಿರೋರು, ಟೇಸ್ಟ್ ಇರೋರು ಮಾಡೇ ಮಾಡ್ತಾರೆ.
ನಿಜ.
ಬಟ್ ಆ ಸ್ಟೈಲ್ನ ಆಮೇಲೆ ಯಾವುದೋ ಒಂದು ಕಾಪಿ ಇಲ್ಲದೇನೋ ಅಥವಾ ಒಂದು ಹೊಸದಾಗೆ ಮಾಡಬೇಕು ಅಂತಂದಾಗ ಆ ಥರ, ಯಾಕಂದರೆ ಎಷ್ಟೋ ಹಾಡುಗಳು ಹಂಸಲೇಖ ಸರ್ ಕೂಡ ಇದರಲ್ಲಿ ಮಾಡಬೇಕಾದ್ರೆ ಡ್ರಾಮಾಗಳಲ್ಲಿದ್ದ ಹಾಡುಗಳು ಕೂಡ ತುಂಬ ಬಂದು ಹಿಟ್ಟಾಗಿದೆ. ಇದು ಯಾವ ಡ್ರಾಮಾದಲ್ಲೂ ಇಲ್ಲ, ಈಗ ಡ್ರಾಮಾದವರು ತುಂಬ ಯೂಸ್ ಮಾಡ್ತಾ ಇದ್ದಾರೆ ಈ ಸಾಂಗ್ನ.
ಹ್ಮ್ ಕರೆಕ್ಟ್.
ಸುಮಾರು ಡ್ರಾಮಾಗಳಲ್ಲಿ ಇದು ಬರುತ್ತೆ. ನಮ್ಮ ಫ್ರೆಂಡ್ಸ್ ಈಗ ಅವಾಗ ನನ್ನ ಜೊತೆ ಇದ್ದವರೆಲ್ಲ ಕೀಬೋರ್ಡ್ ನುಡ್ಸೋರೆಲ್ಲ ತೆಗೆದು ಅದು ವಿಡಿಯೋ ಕಳಿಸ್ತಾ ಇರ್ತಾರೆ ನನಗೆ, ನೋಡಿ ನಮ್ಮ ಡ್ರಾಮಾದಲ್ಲಿ ನಿನ್ನ ಸಾಂಗ್ ಆಡ್ತಾ ಇದ್ದಾರೆ ಆ ಥರ.
ಹ್ಮ್ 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 ಹ್ಮ್
ಸೊ ಹಂಗೆ ಆ ಚೈಲ್ಡ್ಹುಡ್ಡು ಚಿಕ್ಕ ವಯಸ್ಸಿಂದಾನೇ ನನಗದು ಸಂಗೀತ ಅನ್ನೋದು ಅಂಟ್ಕೊಂತ ಅದಷ್ಟಕ್ಕದೇ ಅಂಟ್ಕೊಂಡ್ಬಿಡ್ತು ನನಗೆ.
ಆ ಜರ್ನಿ ಹಂಗೆ ಶುರುವಾಯಿತು.
ಹ್ಞೂ
ಸೊ ಕಾಲೇಜ್ ಡೇಸಲ್ಲಿ ನೀವು ಕಾಲೇಜಿನ ಬಿಟ್ಬಿಡ್ತೀರ, ಬಿಟ್ಬಿಟ್ಟು ಮತ್ತೆ ಈ ಸಂಗೀತ ಪಯಣ ಮುಂದುವರಿಸ್ತೀರ.
ಹ್ಞೂ ಆ್ಯಕ್ಚುಲಿ ಇದು ನಾನಿವತ್ತು ನಮ್ಮ ಮಗಂದು ಪೇರೆಂಟ್ ಪೇರೆಂಟ್ ಮೀಟಿಂಗ್ ಹೋಗಿದ್ದೆ. ಅಲ್ಲಿ ಪ್ರಿನ್ಸಿಪಲ್ ಒಂದು ಮಾತು ಹೇಳ್ತಾ ಇದ್ರು, ಅಂದರೆ ಮಕ್ಕಳನ್ನ ಫಸ್ಟು ನಾವು ಮಾನಿಟರ್ ಮಾಡಿ ಅವ್ರಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತ ನೋಡಿಕೊಂಡು ನಾವು ಮಕ್ಕಳನ್ನ ಕಾಲೇಜಿಗೆ ಸೇರಿಸ್ಬೇಕು, ಕೋರ್ಸ್ಗಳು ತಕ್ಕೊಡ್ಬೇಕು ಅವ್ರಿಗೆ.
ಹ್ಮ್
ಯಾಕಂದರೆ ಈಗ ಒಂದೇ ಅಲ್ಲ ಕೋರ್ಸ್, ಬೇಕಾದಷ್ಟು ಕೋರ್ಸ್ಗಳಿದೆ, ಬೇಕಾದಷ್ಟು ಟ್ಯಾಲೆಂಟ್ಗಳಿದೆ, ಅವ್ರಿಗೆ ಏನು ಚೆನ್ನಾಗಾಗುತ್ತೋ ಅದನ್ನ.
ಹೌದು, ಆಯ್ಕೆಗಳು. ಹ್ಮ್
But most of the parents ಏನಕ್ಕೆ ಮಾಡ್ತಾರೆ, ನಾನು ಅಲ್ಲಿ ಹೇಳೋಣ ಅಂತಿದ್ದೆ, ಬಟ್ ಅಷ್ಟೊತ್ತು ಮೀಟಿಂಗ್ ಮುಗ್ದೋಗ್ಬಿಡ್ತು.
ಹ್ಮ್
ಇಲ್ಲ ನಮ್ಮ ಮಗ ಇಂಜಿನಿಯರೇ ಆಗಬೇಕು, ಡಾಕ್ಟರ್ ಆಗಬೇಕು ಅಂದರೆ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ ನಮ್ಮ ಕನಸುಗಳು ಮಕ್ಕಳ ಮೇಲೆ ಏರ್ಬಿಡ್ತಾರೆ. ಒಂದು ಮಕ್ಕಳಿಗೆ ಏನು ಅನ್ನೋದು ಅದನ್ನ ನೋಡೋಕ್ಕಾಗಲ್ಲ.
ಹ್ಮ್
ನನ್ನ ವಿಷಯದಲ್ಲೂ ಅದೇ ಆಯಿತು. ಬಟ್ ನಮ್ಮ ಪೇರೆಂಟ್ಸ್ ತಪ್ಪಿಲ್ಲ ಬಂದದು. ನಾನು ಬಂದು ಟೆಂತಲ್ಲಿ ಡಿಸ್ಟಿಂಕ್ಷನ್ ಸ್ಟೂಡೆಂಟ್, ಅಂದರೆ ಡಿಸ್ಟಿಕ್ ಲೆವೆಲಲ್ಲಿ ಟಾಪರ್ ನಾನು ಬಂದು.
ಓಕೆ ಹ್ಮ್ ಹ್ಮ್ ಹ್ಮ್
ಆವಾಗ ತುಂಬ ಟಫ್ ಅಂತಂದರೆ ಹೆಂಗೆ ಅಂದರೆ, ಎಂಟನೇ ಕ್ಲಾಸಿಂದ ನನಗೆ ಹೆಂಗಾಗೋಯ್ತು ಅಂದರೆ ಎಂಟು ಒಂಬತ್ತು ಹತ್ತು P U C first year second year ಪ್ರತಿ ವರ್ಷನೂ ನನಗೆ ಹೊಸ ಸಿಲೆಬಸ್ ಬಂದ್ಬಿಡ್ತು.
ಹ್ಮ್ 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 ಓಕೆ ಓಕೆ ಹ್ಮ್ ಚಿಕ್ಕದಾಗ್ಬಿಡು.
ಅಂದರೆ ಮಾಡಲ್ ಕ್ವಶನ್ ಪೇಪರ್ ಇಲ್ಲ, ತುಂಬ ಜಾಸ್ತಿ ಬುಕ್ ದೊಡ್ಡದು, ನೆಕ್ಸ್ಟ್ ಇಯರ್ ಚಿಕ್ಕದಾಗ್ಬಿಡೋದು. ನಾನು ಓದಿದ ಪ್ರತಿ ವರ್ಷ ಕೂಡ ninety two ninety three percent ಅಂದರೆ ಸ್ಟೇಟ್ ಲೆವೆಲ್ ಹೈಯೆಸ್ಟ್ ಹೈಯೆಸ್ಟ್ ಅದು ಬಂತು. ಸೊ ಆ ಥರದ್ರಲ್ಲಿ ನಾನು ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ನಾನು ಟೆಂತಲ್ಲಿ ತೊಗೊಂಡಿದ್ದೆ, ಅದು ಡಿಸ್ಟಿಕಲ್ ಟಾಪರ್ ಆ ಲೆಕ್ಕಕ್ಕೆ ಲೆಕ್ಕ ಹಾಕೊಂಡ್ರೆ ಆವಾಗ ಲೆಕ್ಕ ಹಾಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೋಗಿ ಕಾಮರ್ಸ್ ತೊಗೊಂಡ್ರೆ ನಂದು ಬೇರೆದೆಲ್ಲನೂ ಅಂದರೆ, ಯಾಕಂದರೆ ಆರ್ಟ್ಸ್ ಓದೋಷ್ಟೇನು ತುಂಬ ನಾಲೆಜ್ ಕಮ್ಮಿ ಏನಿಲ್ಲ, ನನಗೆ ಕಾಮರ್ಸ್ ಅಂದರೆ ಓಕೆ, ಟೈಮು ಸಿಗುತ್ತೆ, ಟೆಕ್ನಿಕಲ್ ಆಗಿ ಏನಾದ್ರು ಓದ್ಕೋಬೋದು, ಪ್ಲಸ್ ನಾನೇನು ಮ್ಯೂಸಿಕ್ ಅಂದ್ಕೊಂಡಿದ್ದೆ ಅಲ್ಲಿಗೆ ಬರ್ಬೋದು ಅಂತ.
ಹ್ಮ್ ಮ್ಯಾನೇಜ್. ಹ್ಮ್ ಹ್ಮ್
ಗೌರ್ಮೆಂಟ್ ಕಾಲೇಜಲ್ಲಿ ಅಲ್ಲಿ ಮಾಲೂರಲ್ಲಿ ಸೇರ್ಸಕ್ಕೆ ಹೋದಾಗ ನಮ್ಮ ತಂದೆಗೆ ಬಂದು ಪ್ರಿನ್ಸಿಪಲ್ ಪರಿಚಯ ಇದ್ರು.
ಹ್ಮ್ ಹ್ಮ್
ಅವ್ರು ತುಂಬ ಒಳ್ಳೆ ಪ್ರಿನ್ಸಿಪಲ್ ಆ್ಯಕ್ಚುಲಿ, ರಾಮಕೃಷ್ಣಪ್ಪ ಅಂದ್ರೆ ತುಂಬ ಪವರ್ಫುಲ್ ಪ್ರಿನ್ಸಿಪಲ್. ಒಂದು ಗೌರ್ಮೆಂಟ್ ಕಾಲೇಜಲ್ಲಿ ಒಳ್ಳೆ ರಿಸಲ್ಟ್ ತಂದು ಕೊಟ್ಟವರು. ಅವ್ರಿಗೆ ಸೈನ್ಸಿಗೆ ಸ್ಟೂಡೆಂಟ್ಗಳು ಬೇಕಾಗಿತ್ತು. ನೋಡಿದ್ರು ನನ್ನ ಮಾರ್ಕ್ಸ್ ಜಾಸ್ತಿ ಇತ್ತಲ್ಲ, ಈ ಸೈನ್ಸಿಗೆ ಸೇರ್ಕೊ ಅಂತಂದ್ರು. ಸರ್ ಇಲ್ಲ ಕಾಮರ್ಸ್ ಅಂತ.
ಹ್ಮ್
ಹಂಗಾರೆ ನೀನು ಕಾಪಿ ಹೊಡೆದೇನು ಪಾಸ್ ಆಗಿದೆಯಾ, ಸೇರ್ಕೊಂತ ಅವರೇ ಸೈನ್ಸ್ಗೆ ತಾಕ್ಬಿಟ್ರು ನನ್ನ.
ಹ್ಮ್ ಅಯ್ಯೋ ಹ್ಮ್
ಈಗೇನಾಗುತ್ತೆ, ಪ್ರಾಕ್ಟಿಕಲ್ಸ್ ಇರುತ್ತಾ, ಆಮೇಲೆ ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ಬೇಕಾ.
ಹ್ಮ್ ಹೌದು ಹೌದು ಹ್ಮ್
ಅಲ್ಲೇನಾಗಿತ್ತು ಸಿ, ಆಮೇಲೆ ಒಂದೊಂದು ಸಬ್ಜೆಕ್ಟ್ನು ಲೆಕ್ಚರರ್ಸ್ ಇದ್ದಿದ್ದು ಒಂದು ಸಬ್ಜೆಕ್ಟ್ ಒಬ್ಬರೇ.
ಹೌದು ಫಿಸಿಕ್ಸ್
ಈಗ ಝುವಾಲಜಿ ಬೇರೆ, ಬಾಟ್ನಿ ಬೇರೆ, ಕೆಮಿಸ್ಟ್ರಿ ಬೇರೆ, ಫಿಸಿಕ್ಸ್ ಬೇರೆ, ಹಿಂಗಿರುತ್ತಲ್ವಾ ಒಂದೊಂದು.
ಹ್ಮ್
ಇವಾಗ ಅದ್ರಲ್ಲಿ ಪಾರ್ಟ್ಸ್ ಇರೋದ್ರಲ್ಲಿ ಯಾವುದಕ್ಕೂ ಇಲ್ಲ. ಈಗ ಫಿಸಿಕ್ಸ್ ಅಂದರೆ ಒಬ್ಬರೇನೆ, ಬಯ ಇದು ಬಯಾಲಜಿ ಅಂದರೆ ಅದಕ್ಕೂ ಒಬ್ಬರೇನೆ, ಮ್ಯಾಥಮೆಟಿಕ್ಸು ಒಬ್ಬರೇನೆ, ಆಯಿತಾ.
ಒಬ್ಬರನ್ನೇ. ಮ್ಯಾಥಮೆಟಿಕ್ಸ್.
ಈ ಥರ ನನಗೆ ಅದು ಕೆಲವರು ಮಾಡ್ತಾ ಇದ್ದ ಪಾಠಗಳು ಅರ್ಥನೇ ಆಗಲಿಲ್ಲ, ಇಂಟ್ರೆಸ್ಟ್ ಹೊರ್ಟೋಯ್ತು ನನಗೆ.
ಓಕೆ.
ಅದು ಹೋಗ್ತಾ ಹೋಗ್ತಾ ಫಸ್ಟ್ ಇಯರ್ ಹೆಂಗೋ ಮಾಡಿ ಬರದೆ ಸುಮ್ಮನೆ ಪಾಸ್ ಆಯಿತು. ಸೆಕೆಂಡ್ ಇಯರು ಹೋಗಲೇ ಇಲ್ಲ ನಾನು ಬಂದು. ಆದರೂ ಎಲ್ಲ ಲೆಕ್ಚರರ್ಸು ನನಗೆ ಪಾಪ ಇದಾಕಿದ್ರು, ಮಾ ಅಟೆಂಡ್ಸ್ ಹಾಕಿದ್ರು, ಬಂದು ಬರೆದ್ರು ನೀನು ಪಾಸಾಗಿ ಹೋಗ್ತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲೇನಾಗೋಯ್ತು, ಈ ಸಲ ಎಕ್ಸಾಮ್ ಬರೀಬೇಡ, ನೆಕ್ಸ್ಟ್ ಇಯರು ನೀನು ಬರೀ, ಈಗ ಮಾರ್ಕ್ಸ್ ಸ್ಕೋರ್ ಮಾಡೋಕ್ಕಾಗಲ್ಲ ಅಂತಂದರು. ಫೀಸ್ ಕಟ್ಬಿಟ್ಟಿದ್ದೆ, ಅದು ನನಗೆ ಗೊತ್ತಿರಲಿಲ್ಲ. ಫೀಸ್ ಕಟ್ಟಿದ್ರೆ ಅಟೆಂಪ್ಟ್ ಮಾಡ್ದಂಗೆ ನಾನು.
ಓಕೆ ಮಾಡ್ದಂಗೆ.
ಆಲ್ ಸಬ್ಜೆಕ್ಟ್ಸ್ ಯಾವ್ದು ಅಟೆಂಡ್ ಮಾಡಿಲ್ಲ, ಫೇಲ್ ಆ್ಯಕ್ಚುಲಿ. ಆಮೇಲೆ ತಿರ್ಗಾ ಬಂದು ವಿಜಯ ಕಾಲೇಜಲ್ಲಿ ಸೇರ್ಕೊಂಡೆ ಫಸ್ಟ್ ಇಯರ್ಗೆ, ಕಂಪ್ಯೂಟರ್ ಸೈನ್ಸ್ ತೊಗೊಂಡೆ.
ಹ್ಮ್ ಹ್ಮ್ ಹ್ಮ್
ನನ್ನ ಜೂನಿಯರ್ಸ್ ಯಾರೋ ಏಯ್ತಲ್ಲಿ ಇದ್ದವರೆಲ್ಲ ಆವಾಗ ತಿರ್ಗಾ P U C first year ಬರಲ್ಲ, ಅಣ್ಣ ನೀವೇನಿಲ್ಲಿ ನೀವೇನಿಲ್ಲಿ ಅಂತಂದ್ರು. ಮತ್ತೆ ಅಗೇನ್ ಪಿ ಯು ಸಿ ಓದೋಕೆ ಬೋರ್ ಹೊಡೆದೋಯ್ತು ನನಗೆ.
ಹ್ಮ್ ಹ್ಮ್
ಆರು ತಿಂಗಳು ಅದನ್ನೇ ಬಿಟ್ಬಿಟ್ಟು ಈ ಕಡೆ ಬಂದೆ. ಅವಾಗ ನಮ್ಮ ತಂದೆ ಹೋಗ್ಲಿ ಹಿಂಗಾದ್ರೂ ಹೋಗು ಅಂತ. ಅಂದರೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದರೆ, ಈಗ ಫಸ್ಟೇ ನಾನು ಕಾಮರ್ಸ್ ಏನಾದ್ರು ಕೊಡ್ಸಿದ್ದಿದ್ರೆ ನನ್ನ ಎಜುಕೇಷನ್ ಕೂಡ ಅಟ್ಲೀಸ್ಟ್ ಒಂದು ಲೆವೆಲ್ ನಾನು ಮಾಡ್ತಾ ಇದ್ದೆ, ಪ್ಯಾರಲಲ್ ಆಗಿ ಇದನ್ನು ಮ್ಯೂಸಿಕ್ ಮಾಡ್ತಾ ಇದ್ದೆ.
ಮುಗಿಸ್ಬೋದು. ಕರೆಕ್ಟ್
ಸೈನ್ಸ್ಗೆ ಯಾವಾಗ ಬಂದು ನಾವು ಟೆಕ್ನಿಷಿಯನ್ಸ್ ಹಾಡೋರ್ಗೆ ಅಷ್ಟು ಟೈಮ್ ಬೇಕಾಗಿಲ್ಲ.
ಕರೆಕ್ಟ್. ಹ್ಮ್
ಅವ್ರಿಗೇನು ವಾರದಲ್ಲಿ ದಿನ ಒಂದೊಂದು ಅವರ್ ಸ್ಪೆಂಡ್ ಮಾಡಿದ್ರೆ ಸಾಕು. ನಾವು ಒಂದು ಸಾಂಗ್ನ ಕ್ರಿಯೇಟ್ ಮಾಡ್ಬೇಕು, ಒಂದು ವಾರ ಪೂರ್ತಿ ಸ್ಪೆಂಡ್ ಮಾಡ್ಬೇಕು, ನಾವು ಟೈಮ್ ಸಾಕಾಗಲ್ಲ.
ಸ್ಪೆಂಡ್ ಮಾಡ್ಬೇಕು. ಹೌದು.
ಸೊ ಈ ವಿಷಯದಿಂದ ನೀವು ಹಂಗೂ ನೋಡಿದ್ರೆ ಬೇಕಾದ್ರೆ ಎ ಆರ್ ರಹಮಾನ್ ಇಂದ ಹಿಡಿದು ಯಾರು ನೋಡಿದ್ರು ಮ್ಯಾಕ್ಸಿಮಮ್ ಪಿ ಯು ಸಿ ಅದ್ರ ಮೇಲೆ ಯಾರು ಓದಲಿಲ್ಲ ಟೆಕ್ನಿಷಿಯನ್ಸ್, ಅಂದರೆ ಟೈಮ್ ಸಾಕಾಗಲ್ಲ ನಮಗೆ.
ಹ್ಮ್ ಹೌದು ಹೌದು ಸಾಕಾಗಲ್ಲ.
ಹಂಗಾಗಿ ಎಜುಕೇಷನ್ ಕೂಡ ತುಂಬ ಇಂಪಾರ್ಟೆಂಟು ಬೇಕಾಗುತ್ತೆ, ನಮ್ಮ ನಾಲೆಜ್ಗಾದ್ರೂ ಬೇಕಾಗುತ್ತೆ. ಸ್ವಲ್ಪ ಈ ಮ್ಯೂಸಿಕ್ ರಿಲೇಟೆಡು ಟೆಕ್ನಿಕಲ್ ರಿಲೇಟೆಡ್ ಬರಬೇಕಂದಾಗ ಸ್ವಲ್ಪ ಈಸಿ ಕೋರ್ಸ್ಗಳು ತೊಗೊಂಡ್ರೆ ಒಳ್ಳೇದು. ಸೊ ಅದಕ್ಕೆ ಪೇರೆಂಟ್ಸ್ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವ್ರಿಗೇನು ಇಂಟ್ರೆಸ್ಟ್ ಇದೆ ಅಂತಂದಾಗ, ಯಾಕಂದರೆ ತುಂಬ ಜನ ನಮ್ಮ ಹತ್ರ ಹಾಡೋಕೆ ಬರೋರಾಗಲಿ ಬೇರೆಯವರೆಲ್ಲ ಯಾವುದೋ ಓದಿರ್ತಾರೆ, ಯಾವುದೋ ಕೆಲಸ ಮಾಡ್ತಾ ಇರ್ತಾರೆ, ಕೊನೆಗೆ ಯಾವುದೋ ಏನೋ ಮಾಡ್ತಾ ಇರ್ತಾರೆ.
ಹೆಲ್ಪ್ ಆಗುತ್ತೆ. ಹ್ಮ್ ಕರೆಕ್ಟ್.
ಅದು ವೇಸ್ಟ್ ಅಲ್ವಾ ಅಷ್ಟು ದಿನ ಮಾಡೋದಂದ್ರೆ, ಅಷ್ಟು ವರ್ಷಗಳು ಸುಮ್ಮನೆ ಹೋಗ್ಬಿಡುತ್ತಲ್ವ, ಅದ್ರಲ್ಲಿ ಏನು ಮಾಡಲ್ಲ ಅವ್ರು ಬಂದು.
ಹೌದು.
ಇದೊಂದು. ಸೊ ಹಂಗಾಗಿ ಎಜುಕೇಷನ್ ಅಂದು ಹಂಗಿನೋಗಿ ಹಂಗೋಗಿ ಹಿಂಗೋಗಿ ಹಿಂಗೆ ಬಂದು ಪೂರ್ತಿ ಕೊನೆಗೆ ಅದು ಫೇಲ್ ಆಗಿದೆ. ಆಮೇಲೆ ಮತ್ತೆ ಇಂಟ್ರೆಸ್ಟ್ ಕಳೆದೋಯ್ತು, ಬಿಟ್ಟೆ ನಾನು. ಬಟ್ ಇದನ್ನೇ ನಾನು ಪೂರ್ತಿ ಟ್ವೆಂಟಿ ಫೋರ್ ಪರ್ಸೆಂಟ್ ಇದನ್ನೇ ಹಿಡ್ಕೊಂಡ್ಬಿಟ್ಟೆ ಮ್ಯೂಸಿಕ್. ಬಟ್ ನಮ್ಮ ತ ಮನೆಯಲ್ಲಿ ಏನು ಫಸ್ಟಿಗೆ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು, ಯಾಕಂದ್ರೆ ಚೆನ್ನಾಗಿ ಓದ್ತಿದ್ದೆ, ಅಕ್ಕಪಕ್ಕದವರೆಲ್ಲ ನಿಂಗೆ ಮಾಡೋಕ್ಕೆ ಕೆಲಸ ಇಲ್ವಾ, ನಿಮ್ಮ ಮಗನಿಗೆ ಹಿಂಗೆ ಹಾಳು ಮಾಡಿಬಿಟ್ರಿ ಅದು ಇದೆಲ್ಲ ನಮ್ಮ ತಂದೆಯವರು ನನ್ನವರು.
ಸಂಗೀತ ಹ್ಮ್.
ಅವ್ರೇನಿಲ್ಲ ಹೋಗ್ಲಿ ಹಿಂಗಾದ್ರೂ ಹೋಗಿ ಮಾಡೋಗು ಅಂತ ಸಪೋರ್ಟ್ ಮಾಡಿದ್ರು. ಸೊ ಹಿಂಗೆ ಅಲ್ಲಿಂದ ಈಚೆಗೆ ಬೆಂಗಳೂರು ಕಡೆ ಪಯಣ ಶುರುವಾಯಿತು.
ಹ್ಮ್.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.